ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ನಾಯಿ ಕಡಿತದಿಂದ ಗಾಯಗೊಂಡ ಮೂವರ ಆರೋಗ್ಯ ವಿಚಾರಿಸಿದ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಮಹದೇವಪುರದಲ್ಲಿ ಮತಗಳ್ಳತನ ದಾಖಲೆ ಸಮೇತ ಮಾಹಿತಿ ಬಹಿರಂಗಪಡಿಸಿದ ರಾಹುಲ್ ಗಾಂಧಿ. ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸೋಣ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆ ಚಿಟ್ಟಗುಪ್ಪ ತಾಲೂಕಿನ ಮನ್ನೆಖೇಡಿ ಗ್ರಾಮದಲ್ಲಿ ಮೂವರು ನಿನ್ನೆ ನಾಯಿ ಕಡಿತದಿಂದ ಗಂಭೀರವಾಗಿ ಗಾಯಗೊಂಡು ಬ್ರಿಮ್ಸ್ನಲ್ಲಿ ದಾಖಲಾದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು. ರೇಬಿಸ್ಗೆ ನೀಡಲಾಗುವ ರೇಬೋಪೋರ್ ಹಾಗೂ ಇಮ್ಯುನೋಗ್ಲೋಬಿನ್ ಇಂಜೆಕ್ಷನ್ಗಳು ಕೊರತೆಯಾಗದಂತೆ ಕನಿಷ್ಠ ನೂರು ವೈಲ್ಸ್ಗಳನ್ನು ಇಡುವಂತೆ ಜಿಲ್ಲಾಧಿಕಾರಿಗಳು ಬ್ರಿಮ್ಸ್ ವೈದ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದರು. ತುರ್ತು ಪರಿಸ್ಥಿತಿಯಲ್ಲಿ ಎಲ್ಲ ಅಗತ್ಯ ಔಷಧಿಗಳು ಲಭ್ಯವಾಗಬೇಕು, ಔಷಧಿಗಳನ್ನು ಹೊರಗಡೆ ತರುವಂತೆ ಸೂಚಿಸಬಾರದೆಂದು ತಿಳಿಸಿದರು. ಚರಣ್ ರೆಡ್ಡಿ ಬಾಲ ಗಂಭೀರ ಗಾಯಗೊಂಡ ಹಿನ್ನೆಲೆಯಲ್ಲಿ ತುರ್ತು ಚಿಕಿತ್ಸೆ ನೀಡಲಾಗಿದ್ದು ದಾಖಲಿಸಿಕೊಳ್ಳಲಾಗಿದೆ. ಶಮಿತಾ ಹಾಗೂ ಈಶ್ವರಿ ಬಾಲಕಿಯರು ಚಿಕಿತ್ಸೆ ಪಡೆದು ತೆರಳಿದ್ದಾರೆ ಎಂದು ಬ್ರಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ಶೆಟ್ಕರ್ ತಿಳಿಸಿದ್ದಾರೆ.
ನಾವು ಎಲ್ಲ ಡಾಕ್ಟರ್ಸ್ ಜೊತೆಲಿ ಕೂಡ ಮಾತಾಡಿದೀವಿ, ಹಸಿ ಸ್ಟಾಫ್ ಜೊತೆಲಿ ಕೂಡ ಮಾತಾಡಿದೀವಿ, ಮತ್ತೆ ಪೇರೆಂಟ್ಸ್ ಫ್ಯಾಮಿಲಿ ಯಾರಿದ್ರು ಮಗು ಯಾರಿಗೂ ಕಚ್ಚೋಗಿದೆ ಅಂತ ಅವ್ರ ಜೊತೆಲಿ ಕೂಡ ಮಾತಾಡಿದೀವಿ. ಮಿಸ್ ಇಂಜೆಕ್ಷನ್ ಕೊರತೆ ಯಾವುದೂ ಇಲ್ಲ. ಈಗ ಕೂಡ ಫಾರ್ಮಸಿ ಸ್ಟಾಕ್ ನಾವು ಚೆಕ್ ಮಾಡಿದ್ದೀವಿ, ಹತ್ತು ಯೂನಿಟ್ಸ್ ಇಮ್ಯುನೋಗ್ಲೋಬಿನ್ ಕೂಡ ಅವೈಲೇಬಲ್ ಇದ್ದಾವೆ. Anti rabies normal dog bite ಆದರೆ normal anti rabies injection work ಆಗುತ್ತೆ, ಅದು ಸಾಕಷ್ಟು ಕ್ವಾಂಟಿಟಿ ಕ್ವಾಂಟಿಟಿನಲ್ಲಿ ಅವೈಲೇಬಲ್ ಇದೆ. ಆದರೆ ಮ್ಯಾಡ್ ಡಾಗ್ ಹುಚ್ಚ ನಾಯಿ ಒಂದು ಕಚ್ಚಿ ಕಚ್ಚಿ ಹೋದ್ರೆ ಅಂದರೆ ಡಾಗ್ ಬೈಟ್ ಆಗಿದ್ರೆ ಇಮ್ಯುನೋಗ್ಲೋಬ್ಯುಲಿನ್ ಜೊತೆಲಿ ಕೊಡಬೇಕಾಗುತ್ತೆ, ಆಂಟಿ ರೇಬೀಸ್ ವಿತ್ ಇಮ್ಯುನೋಗ್ಲೋಬ್ಯುಲಿನ್. ಅದನ್ನು ಇಂಜೆಕ್ಷನ್ ನಾವು ಇಲ್ಲಿ ನೋಡಿದರೆ ಹತ್ತು ಯೂನಿಟ್ಸ್ ಅವೈಲೇಬಲ್ ಇದ್ದಾವೆ. ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ. ಇನ್ ಎನಿ ಕೇಸ್ ನಾವು ಪರ್ಸ್ನಲ್ ಆಗಿ ಈಗ ಎನ್ಕ್ವೈರಿ ಕೂಡ ಮಾಡಿದ್ದೀವಿ. ಮತ್ತು ಯಾರ ಕಡೆಯಿಂದ ಕಮ್ಯುನಿಕೇಷನ್ ಗ್ಯಾಪ್ ಆಗಿದ್ರೆ ಅಥವಾ ಯಾರ ಕಡೆಯಿಂದ ತಪ್ಪಾಗಿದೆ ನಾವು ಅವ್ರ ಮೇಲೆ ಆಕ್ಷನ್ ಕೂಡ. ಆದರೂ ಸಹ ನಾಲ್ಕು ಗಂಟೆಗೆ ನಂತರ ಎಮರ್ಜೆನ್ಸಿ ಕೇಸ್ ಯಾವುದು ಬಂದರೆ ಫಾರ್ಮಸಿಯವರು ಆ ಮೆಡಿಸಿನ್ ಎಮರ್ಜೆನ್ಸಿ ಎಮರ್ಜೆನ್ಸಿನಲ್ಲಿ ಬೇಕಿದ್ದರೆ ಕೊಡಲೇಬೇಕಾಗುತ್ತೆ, ಅವರು ಕೊಡಬೇಕಾಗಿತ್ತು. ಯಾರ ಕಡೆಯಿಂದ ಏನು ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ನಾವು ಫುಲ್ ಸ್ಟಡಿ ಕೂಡ ಮಾಡಿದ್ದೀವಿ.
ನವದೆಹಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಮತ್ತು ಕರ್ನಾಟಕದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಎಂದು ಗಂಭೀರ ಆರೋಪ ಮಾಡಿದ್ದ ಲೋಕಸಭೆ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಗುರುವಾರ ಚುನಾವಣಾ ಅಕ್ರಮಕ್ಕೆ ಸಂಬಂಧಿಸಿದಂತೆ ಸ್ಫೋಟಕ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಂದು ದೆಹಲಿಯ ಕಾಂಗ್ರೆಸ್ ಪ್ರಧಾನ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ದಾಖಲೆಗಳನ್ನು ಬಹಿರಂಗಪಡಿಸಿದ ರಾಹುಲ್ ಗಾಂಧಿ, ಭಾರತೀಯ ಚುನಾವಣಾ ಆಯೋಗವು ಆಡಳಿತಾರೂಢ ಬಿಜೆಪಿಯೊಂದಿಗೆ ಕೈಜೋಡಿಸಿದೆ ಎಂದು ಆರೋಪಿಸಿದರು.
ಕರ್ನಾಟಕದ ಬೆಂಗಳೂರಿನ ಮಹಾದೇವಪುರ ಕ್ಷೇತ್ರದ ಮತದಾರರ ಪಟ್ಟಿಯಲ್ಲಿ ದೊಡ್ಡ ಪ್ರಮಾಣದ ಅಕ್ರಮ ನಡೆದಿರುವ ಬಗ್ಗೆ ದಾಖಲೆಗಳನ್ನು ಬಹಿರಂಗಪಡಿಸಿದ್ದಾರೆ. ಇದು ದೇಶದಲ್ಲಿ ಚುನಾವಣಾ ಪ್ರಕ್ರಿಯೆಯ ವಿಶ್- ವಿಶ್ವಾಸಾರ್ಹತೆಯ ಬಗ್ಗೆ ವ್ಯಾಪಕ ಕಳವಳವನ್ನು ಹುಟ್ಟುಹಾಕಿದೆ. ಮತಗಳ್ಳತನದ ವಿರುದ್ಧ ಶುಕ್ರವಾರ ಬೆಂಗಳೂರಿನಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೂ ಮುನ್ನ ಮತಗಳ್ಳತನದ ಸ್ಫೋಟಕ ದಾಖಲೆಯನ್ನು ರಾಹುಲ್ ಗಾಂಧಿ ದೆಹಲಿಯಲ್ಲಿ ಬಿಡುಗಡೆ ಮಾಡಿದ್ದಾರೆ. ನಮ್ಮ ಪಕ್ಷವು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅಕ್ರಮ ನಡೆದಿರುವ ಬಗ್ಗೆ ದೀರ್ಘಕಾಲದಿಂದ ಶಂಕಿಸಿತ್ತು ಮತ್ತು ಅಂತಿಮ ಫಲಿತಾಂಶ ಅವರ ಕೆಟ್ಟ ಭಯವನ್ನು ದೃಢಪಡಿಸಿದೆ ಎಂದು ಬಿಜೆಪಿ ವಿರುದ್ಧ ವಾಗ್ದಾಳಿ ನಡೆಸಿದರು.
Total votes in the Assembly of Mahadevapura, one lakh two hundred fifty votes were stolen. They were stolen in five different ways. The first way, duplicate voters. One voter appearing multiple times on the voter list. Fake and invalid addresses. Voters who didn't have addresses or were just fake addresses. Bulk voters in single address. One building, fifty people, sixty people, one bedroom house, but we go there, no fifty people living there. No record of those people ever having living, living there. One family living in that house. Invalid photos, photos which you simply cannot see or no photos existing of theirs on the polling list. And then the most interesting, misuse of Form six. Form six is the form that allows new voters to become voters. So generally Form six is anyone who's eighteen and above but hasn't voted in the last election. So they should be between eighteen and twenty-two, twenty-three years old. And so now we're gonna go into the details and we're gonna show you how this was done.
ಪ್ರತಿ ವರ್ಷದಂತೆ ಈ ವರ್ಷವೂ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಎಲ್ಲರೂ ಸೇರಿ ಅದ್ದೂರಿಯಾಗಿ ಆಚರಿಸೋಣ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹೇಳಿದರು. ಅವರು ಗುರುವಾರ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಕರೆದ ಸ್ವಾತಂತ್ರ್ಯ ಉತ್ಸವ ದಿನಾಚರಣೆ ಪೂರ್ವಭಾವಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವಿವಿಧ ಇಲಾಖೆ ಅಧಿಕಾರಿಗಳಿಗೆ ವಹಿಸಿದ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಮತ್ತು ತಾವು ತಯಾರಿ ಮಾಡಿಕೊಂಡ ಮಾಹಿತಿಯನ್ನು ನೀಡಬೇಕು ಹಾಗೂ ಧ್ವಜಾರೋಹಣ ಸಂದರ್ಭದಲ್ಲಿ ಎಲ್ಲೂ ಧ್ವಜ ತಲೆ ಕೆಳಗಾಗದಂತೆ ನೋಡಿಕೊಳ್ಳಬೇಕು ಎಂದು ಹೇಳಿದರು. ಆಗಸ್ಟ್ ಹದಿನೈದರಂದು ಬೆಳಗ್ಗೆ ಎಂಟು ಗಂಟೆಗೆ ಎಲ್ಲಾ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಕಚೇರಿ ಮತ್ತು ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣ ನೆರವೇರಿಸಿ ಎಲ್ಲರೂ ಬೀದರ್ ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ಎಂಟು ನಲವತ್ತೈದಕ್ಕೆ ಬಂದು ಸೇರಬೇಕು. ಒಂಬತ್ತು ಗಂಟೆಗೆ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ಇರುತ್ತದೆ. ಆಗಸ್ಟ್ ಹದಿನಾಲ್ಕು ಮತ್ತು ಹದಿನೈದರಂದು ಎರಡು ದಿನ ಎಲ್ಲಾ ಸರ್ಕಾರಿ ಕಚೇರಿಗಳ ಮೇಲೆ ದೀಪಾಲಂಕಾರ ಮಾಡಬೇಕೆಂದು ಹೇಳಿದರು. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆಸಲು ಅದಕ್ಕಾಗಿ ಒಂದು ಸಮಿತಿಯನ್ನು ರಚಿಸಲಾಗಿದೆ. ಲೋಕೋಪಯೋಗಿ ಇಲಾಖೆಯವರು ಜಿಲ್ಲಾ ನೆಹರು ಕ್ರೀಡಾಂಗಣದಲ್ಲಿ ಮಳೆ ನೀರು ನಿಲ್ಲದಂತೆ ಮತ್ತು ವೇದಿಕೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು ಎಂದರು. ಈ ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಬಿ ಕರಾಳೆ, ಬೀದರ್ ಸಹಾಯಕ ಆಯುಕ್ತ ಎಂಡಿ ಶಕೀಲ್, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಚಂದ್ರಕಾಂತ್ ಶಾಬದ್ಕರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಮ್ ಶಿಂದೆ, ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಸುರೇಶ್ ಚಂದ್ ಶೆಟ್ಟಿ ಸೇರಿದಂತೆ ಇತರ ವಿವಿಧ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ನಮ್ಮ ಕನಸು ನಮ್ಮ ತುಮಕೂರು, ಭವಿಷ್ಯದ ತುಮಕೂರು ಹೇಗಿರಬೇಕು ಎಂಬ ದೂರದೃಷ್ಟಿಯ ಹಿನ್ನೆಲೆಯಲ್ಲಿ ಹಾಲಪ್ಪ ಪ್ರತಿಷ್ಠಾನ ಹಮ್ಮಿಕೊಂಡಿದ್ದ ಶೃಂಗಸಭೆಯಲ್ಲಿ ಬಹುತೇಕ ಸ್ವಾಮೀಜಿಗಳು ಈ ಜಿಲ್ಲೆಗೆ ಗಟ್ಟಿ ನಾಯಕತ್ವ ಅಗತ್ಯವಿದೆ, ಗೃಹ ಸಚಿವರಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾದರೆ ಜಿಲ್ಲೆಯ ಅಭಿವೃದ್ಧಿ ಸಾಧ್ಯ ಎನ್ನುವ ಅಭಿಪ್ರಾಯ ವ್ಯಕ್ತವಾಯಿತು. ಶೃಂಗಸಭೆ ಕುರಿತು ಹಾಲಪ್ಪ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ರಾಜ್ಯ ಕೌಶಲ್ಯ ಅಭಿವೃದ್ಧಿ ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಮುರಳೀಧರ್ ಹಾಲಪ್ಪ ಮಾತನಾಡಿ, ಬೆಂಗಳೂರಿಗೆ ಹತ್ತಿರ ಇರುವ ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಈಗಾಗಲೇ ಎರಡು ಶೃಂಗಸಭೆಗಳನ್ನು ನಡೆಸಿದ್ದು, ಧಾರ್ಮಿಕ ಮುಖಂಡರ ಮೂಲಕ ಈ ಜಿಲ್ಲೆಯ ಅಗತ್ಯತೆಗಳನ್ನು ಮತ್ತು ಅವುಗಳನ್ನು ಪಡೆಯಲು ಇರುವ ಅವಕಾಶಗಳ ಕುರಿತಂತೆ ಸಲಹೆ ಸೂಚನೆ ಪಡೆಯಲು ಶೃಂಗಸಭೆ ಆಯೋಜಿಸಲಾಗಿದೆ ಎಂದು ಹೇಳಿದರು. ಸಿದ್ಧಗಂಗಾ ಮಠಾಧ್ಯಕ್ಷರಾದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಇವರು ಮಾತನಾಡಿ, ಈ ವೇದಿಕೆಯಲ್ಲಿ ಎಲ್ಲಾ ಸ್ವಾಮಿಗಳು ಒಟ್ಟಿಗೆ ಕೂತಿರುವುದು ಸಂತೋಷ. ಹಳ್ಳಿಗಳನ್ನು ಉಳಿಸಿ ಪಟ್ಟಣಗಳನ್ನು ಕಡಿಮೆ ಮಾಡಿ ಹಳ್ಳಿಗಳನ್ನು ಹಳ್ಳಿತನ ಉಳಿಸುವ ಪ್ರಯತ್ನ ಆಗಬೇಕು. ವೃದ್ಧಾಶ್ರಮಗಳು ಆಗುತ್ತಿವೆ, ಪಟ್ಟಣ ವ್ಯಾಮೋಹ ಕಡಿಮೆ ಆಗಬೇಕು. ಕೃಷಿ ಆಕರ್ಷಣೀಯ ವೃತ್ತಿಯಾದರೆ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ದೊರೆಯಲಿದೆ. ಬಂಜರ ಭೂಮಿಯನ್ನು ಫಲವತ್ತಾದ ಭೂಮಿಯಾಗಿ ಪರಿವರ್ತಿಸುವ ಕೆಲಸ ಆಗಬೇಕು. ಗೋಮಾಳಗಳಲ್ಲಿ ಗಿಡ ಮರಗಳನ್ನು ನೆಟ್ಟು ಬೆಳೆಸುವಂತಾಗಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ದಿಟ್ಟ ನಿರ್ಧಾರ ಪ್ರಕಟಿಸಬೇಕು. ಗೃಹ ಮಂತ್ರಿಗಳಾಗಿರುವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಇನ್ನು ಹೆಚ್ಚಿನ ಅಧಿಕಾರ ಸಿಕ್ಕು ರಾಜ್ಯಕ್ಕೆ ಉತ್ತಮ ನಾಯಕತ್ವ ಲಭಿಸುವಂತಾಗಲಿ ಎಂದರು.
ನಮ್ಮ ನಗರಕ್ಕೆ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆಗೆ ಏನೆಲ್ಲ ಕೊಡುಗೆಗಳನ್ನು ಕೊಡಬೇಕು ಅನ್ನುವಂಥ ಚಿಂತನೆಗಳನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಪೂಜ್ಯರುಗಳು ಮಾತನಾಡಿದ್ರು, ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ, ಶಿಕ್ಷಣದ ಬಗ್ಗೆ ಮಾತನಾಡಿದ್ದಾರೆ, ಬೇರೆ ಬೇರೆ ವಿಚಾರಗಳಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ತುಮಕೂರು ತುಂಬ ಬೆಳೀತಾ ಇದೆ. ಇವತ್ತು ಏನಾಗಿದೆ ನಮ್ಮ ದೇಶದಲ್ಲಿ ಅಂದರೆ, ಹಳ್ಳಿಗಳು ಅಳಿತಾ ಇದ್ದಾವೆ, ಪಟ್ಟಣಗಳು ಬೆಳೀತಾ ಇದ್ದಾವೆ. ನೀವು ಮಾಡಬೇಕಾಗಿರೋಂಥದ್ದು ಮುಖ್ಯ, ಹಳ್ಳಿಗಳನ್ನು ಉಳಿಸಿ ಪಟ್ಟಣಗಳನ್ನು ಕಡಿಮೆ ಮಾಡಿ, ಅದೇ ದೊಡ್ಡ ಕೆಲಸ ಆಗ್ತದೆ. ಇವತ್ತು ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂ ರವರು ಬಹಳ ಒಂದು ಚಿಂತನೆಗಳನ್ನು ಇಟ್ಕೊಂಡಿದ್ದರು. ಪುರ ಅನ್ನುವಂಥ ಕಲ್ಪನೆ ಇತ್ತು ಅವ್ರಿಗೆ, providing urban facilities to rural area ಅಂತ ಹೇಳಿ. ಅವ್ರು ತುಂಬಾ ದೊಡ್ಡ ಅದೊಂದು ಚಿಂತನೆ ಇದೆ. ನಾವು ಯಾರು ಅದನ್ನೊಂದು ಜಾರಿಗೆ ತಂದ್ರೆ ಸಾಕು, ನಾವು ನಮ್ಮ ಹಳ್ಳಿಗಳೆಲ್ಲ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ದೂರದೃಷ್ಟಿಯನ್ನು ಇಟ್ಕೊಂಡು A P J Abdul Kalam ರವರು ಪುರ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ತಂದಿದ್ದಾರೆ. ಅದರಲ್ಲಿ ಎಲ್ಲಾ ವಿಚಾರಗಳು ಇರುವಂತಹದ್ದು. ಇವತ್ತು ಹಳ್ಳಿಗಳನ್ನ, ಹಳ್ಳಿತನವನ್ನ ಉಳಿಸುವಂತಹ ಒಂದು ಪ್ರಯತ್ನವನ್ನ ಎಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು. ಇಲ್ಲಿ ಹೇಳ್ತಾ ಇದ್ರು ಉದ್ಯೋಗಕ್ಕಾಗಿ. ಇವತ್ತು ಹಳ್ಳಿಗಳು ಏನಾಗ್ತಾ ಇದೆ, ವೃದ್ಧಾಶ್ರಮಗಳಾಗ್ತಾ ಇದೆ.
ಎಲ್ಲ ಯುವಕರು ಕೂಡ ಹಳ್ಳಿ ಬಿಟ್ಟು ಪಟ್ಟಣಗಳ ಕಡೆಗೆ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ನೀವೆಲ್ಲ ನೋಡ್ತಾ ಇದ್ದೀರಿ, ಪಟ್ಟಣಗಳು ಬೆಳೆದಷ್ಟು ಎಷ್ಟು ನಮಗೆ ಕಷ್ಟ ಆಗ್ತಾ ಇದೆ. ಎಲ್ಲ ಎಲ್ಲ ದೃಷ್ಟಿಯಿಂದಲೂ ಪಟ್ಟಣ ಬೆಳೆದಷ್ಟು ಕೂಡ ನಮ್ಮ ಆರೋಗ್ಯ, ನೀವು ಏನೇ ಆಸ್ಪತ್ರೆ ಕೊಡಿ, ಎಂತ ನೀವು ಹೃದಯ ತಂದ್ರೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗೋದಿಲ್ಲ ಇವತ್ತು. ಅದರಿಂದ ಇವತ್ತು ಹಳ್ಳಿಗಳ ಉದ್ಧಾರ, ಅದ್ರ ಜೊತೆಗೆ ಇವತ್ತು ರೈತರು ಬಂದಿದ್ದಾರೆ, ಬಹಳ ಜನಸಂಖ್ಯೆ ರೈತರು ಬಂದಿರುವಂತಹ ಅವರು. ಇವತ್ತು ರೈತರ ರೈತ ಕೆಲಸ ಮಾಡುವಂತಹ ಯುವಕರು ತುಂಬಾ ಕಡಿಮೆ. ಇವತ್ತು ಯಾರು ಕೂಡ ಕೃಷಿಯನ್ನ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ, ಅದಕ್ಕೆ ಇಷ್ಟಪಡ್ತಾ ಇಲ್ಲ. ಇವತ್ತು ಕೃಷಿ ಒಂದು ಆಕರ್ಷಣೀಯವಾದಂತಹ ಒಂದು ವೃತ್ತಿ ಆದರೆ ಬಹಳಷ್ಟು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು ಇವತ್ತು. ಅದರಿಂದ ಇವತ್ತು ಕೃಷಿಕರಿಗೆ ಎತ್ತು ಹೆಚ್ಚು ಒತ್ತು ಕೊಡಬೇಕು. ಜೊತೆಗೆ ಕೃಷಿಯಿಂದ ಬೆಳೆದ ಬೆಳೆಗಳಿಗೆ ಸೂಕ್ತವಾದಂತಹ ಒಂದು ಬೆಲೆ ಬರಬೇಕು ಅವರಿಗೆ. ಇವತ್ತು ನಾವು ನೋಡ್ತೀವಿ, ರಾಗಿ ಬೆಳೆದಂತಹವನಾಗ್ಲಿ ಮತ್ತೊಂದು ಬೆಳೆದಾಗ್ಲಿ ಎಷ್ಟು ಕಷ್ಟ ಅಂತ ರೈತ ರೈತನ ಕಷ್ಟ ರೈತರಿಗೆ ಗೊತ್ತಿರುವಂತಹದ್ದು. ಉತ್ತಮ ಬೆಳೆ ಬರ್ತದೆ, ಬೆಲೆ ಇರೋದಿಲ್ಲ. ಬೆಲೆ ಇರ್ತದೆ, ಬೆಳೆ ಬರೋದಿಲ್ಲ. ಅವನಷ್ಟು ಕಷ್ಟಪಡುವಂತವನು ಯಾರು ಇಲ್ಲ. ಇವತ್ತು ನೋಡಿ, ಜಗತ್ತಿನಲ್ಲಿ ಯಾರೇ ಯಾರು ಕಷ್ಟಪಡ್ತಾನಪ್ಪ ಅಂದ್ರೆ ರೈತ ಒಬ್ಬನೇ ಕಷ್ಟಪಡುವಂತಹವನು. ಅವನು ಬೆವರು ಸುರಿಸುವಷ್ಟು ಯಾರು ಸುರಿಸಕ್ಕಾಗೋದಿಲ್ಲ. ಕಷ್ಟ ಅನುಭವಿಸೋರಿಗೆ ಅವನು ಕಷ್ಟ ನೋಡಿ, ಅವನಿಗೆ ಅಷ್ಟು ಬಿಸಿಲು, ಮಳೆ, ಚಳಿ ಎಲ್ಲವನ್ನ ಲೆಕ್ಕಿಸದೆ ಅವನು ದುಡಿಯುವಂತವನಾಗಿರುವಂತಹವನು. ಆ ದೃಷ್ಟಿಯಿಂದ ಇವತ್ತು ಕೃಷಿಯನ್ನ ಒಂದು ಆಕರ್ಷಣೀಯವಾದಂತಹ ರೀತಿಯಲ್ಲಿ ಅದನ್ನ ಹೆಚ್ಚು ಬೆಳವಣಿಗೆ ಮಾಡೋದಕ್ಕೆ ಒತ್ತು ಕೊಡುವಂತ ಕೆಲಸ ಆಗ್ಬೇಕು. ಇವತ್ತು ಕೋವಿಡ್ ಬಂದ ಮೇಲೆ ಅನೇಕ I T company ಕೆಲಸ ಮಾಡುವಂತವ್ರು ಬಿಟ್ಟು ಬಂಜರು ಭೂಮಿಯನ್ನ ಇವತ್ತು ಫಲವತ್ತಾದ ಭೂಮಿಯನ್ನಾಗಿ ಪರಿವರ್ತಿಸೋದಕ್ಕೆ ಅನೇಕರು ಇವತ್ತು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆ ಮೂಲಕ ಆ ರೀತಿಯಲ್ಲಿ ಒಂದು ಬದಲಾವಣೆಯನ್ನ ಆಗ್ಬೇಕು. ಜೊತೆಗೆ ಇವತ್ತು ನೀವು ನೋಡ್ತಾ ಇದ್ದೀರಿ, ಪಟ್ಟಣದ ಸುತ್ತಮುತ್ತ ಜಮೀನೆಲ್ಲವೂ ಕೂಡ ಏನಾಗ್ತಾ ಇದೆ ಅಂದ್ರೆ ರಿಯಲ್ ಎಸ್ಟೇಟ್ ಆಗ್ತಾ ಇದೆ. ಇವತ್ತು ಯಾವ ಜಮೀನಲ್ಲೂ ಕೂಡ ಸುತ್ತಮುತ್ತ ಯಾರು ವ್ಯವಸಾಯ ಮಾಡಕ್ ಸಾಧ್ಯ ಆಗ್ತಾ ಇಲ್ಲ ನಿಮಗೆ. ಅಷ್ಟರ ಮಟ್ಟಿಗೆ ಭೂಮಿ ಪರಿವರ್ತನೆ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಆದಾಯ ಬರ್ತದೆ ಅಂತೇಳಿ ನೀವು ಈಗ ಹೇಳ್ದಾಗೆ ಮದ್ಯದ ಅಂಗಡಿ ತರೋದು, ನೀವು ಕುಡಿಬೇಡಿ ಅನ್ನೋದು, ಅಥವಾ ಬೇರೆ ತೆಗೆಯೋದು, ನೀವು ಕುಡಿಬೇಡಿ, ಸಿಗರೇಟ್ ಮೇಲೆ ಹಾಕಿರ್ತಾರೆ, ನೀವು ಕುಡಿದ್ರಿಂದ ಅಂತ ಅದ್ ಅದನ್ನ ತೆಗೆದೇ ನಡ್ಸೇ ಕೂಡಲೇ. ಗಾಂಧೀಜಿಯವರು ಏನ್ ಹೇಳಿದ್ರು ನಮ್ಗೆ? ಗಾಂಧೀಜಿಯವರು ನನಗೆ ಮೊದಲೇನಾದ್ರೂ ನನಗೆ ಅಧಿಕಾರ ಕೊಟ್ರೆ ಮದ್ಯಪಾನವನ್ನ ಸಂಪೂರ್ಣವಾಗಿ ನಿಷೇಧ ಮಾಡ್ತೀವಿ ಅಂದ್ರು. ಆ ದೃಷ್ಟಿಯಿಂದ ನೀವು ಆ ಕಡೆಗೆ ಹೆಚ್ಚಿನ ಚಿಂತನೆಯನ್ನ ಕೊಟ್ಟು ನೀವೆಲ್ಲ ಅವು ಏನಿವತ್ತು ನಮ್ಮ ದೇಶಕ್ಕೆ ಅಪಾಯ ಆಗ್ತಾ ಇದೆ, ಜನಗಳಿಗೆ ವೈಯಕ್ತಿಕವಾಗಿ ಮತ್ತೆ ಅವನ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಏನು ತೊಡಕಾಗ್ತಾ ಇದೆ, ಅವುಗಳ ಪರಿಹಾರಕ್ಕೆ ಏನಾದರೂ ಒಂದು ಪರಿಹಾರಗಳನ್ನ ನಾವು ಕಂಡುಕೊಳ್ಬೇಕಾಗಿದೆ. ಇವತ್ತು ಪರಿಸರದ ಬಗ್ಗೆ ಒಂದು ಚಿಂತನೆ ಮಾಡ್ತಾ ಇದ್ದಾಗ ಇವತ್ತು ಮರಗಿಡಗಳು ಬೆಳೆಸುವಂತಹ ಸಂಖ್ಯೆ ತುಂಬಾ ಕಡಿಮೆ ಆಗ್ತಾ ಇದೆ.
ಜಮ್ಮು ಮತ್ತು ಕಾಶ್ಮೀರದ ಉಧಂಪುರ್ ಜಿಲ್ಲೆಯಲ್ಲಿ ಗುರುವಾರ ಕೇಂದ್ರ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್ ಸಿಬ್ಬಂದಿಯನ್ನು ಹೊತ್ತೊಯ್ಯುತ್ತಿದ್ದ ವಾಹನವೊಂದು ಕಂದಕಕ್ಕೆ ಉರುಳಿ ಬಿದ್ದ ಪರಿಣಾಮ ಮೂವರು ಸಿಬ್ಬಂದಿ ಸಾವಿಗೀಡಾಗಿದ್ದು ಹದಿನೈದು ಮಂದಿ ಗಾಯಗೊಂಡಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಮತ್ತು ಕೇಂದ್ರ ಸಚಿವ ಜಿತೇಂದ್ರ ಸಿಂಗ್ ಅವರು ಜೀವಹಾನಿಗೆ ದುಃಖ ವ್ಯಕ್ತಪಡಿಸಿದ್ದು, ಗಾಯಗೊಂಡ ಸಿಬ್ಬಂದಿಗೆ ಸಾಧ್ಯವಾದಷ್ಟು ಉತ್ತಮ ಆರೈಕೆ ಮತ್ತು ಸಹಾಯ ಒದಗಿಸುವಂತೆ ಅಧಿಕಾರಿಗಳಿಗೆ ನಿರ್ದೇಶಿಸಿದ್ದಾರೆ. ಬಸಂತ್ಘರ್ನಿಂದ ಕಾರ್ಯಾಚರಣೆ ಮುಗಿಸಿ ಬಂಕರ್ ವಾಹನದಲ್ಲಿ ಸಿಬ್ಬಂದಿ ಹಿಂತಿರುಗುತ್ತಿದ್ದಾಗ ಖಡ್ಡ ಪ್ರದೇಶದಲ್ಲಿ ಬೆಳಗ್ಗೆ ಹತ್ತು ಮೂವತ್ತರ ಸುಮಾರಿಗೆ ಈ ಘಟನೆ ನಡೆದಿದೆ. ಪಡೆಯ ನೂರ ಎಂಬತ್ತೇಳು ಬೆಟಾಲಿಯನ್ಗೆ ಸೇರಿದ ಈ ವಾಹನದಲ್ಲಿ ಇಪ್ಪತ್ಮೂರು ಸಿಬ್ಬಂದಿ ಇದ್ದರು. ಇಬ್ಬರು ಸಿಬ್ಬಂದಿ ಸ್ಥಳದಲ್ಲೇ ಸಾವಿಗೀಡಾದರೆ ಇತರ ಹದಿನಾರು ಮಂದಿ ಗಾಯಗೊಂಡರು. ಗಾಯಾಳುಗಳನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು. ಗಾಯಗೊಂಡಿದ್ದವರಲ್ಲಿ ಒಬ್ಬರು ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾರೆ. ಮೃತರ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ.
डेड बॉडी ऐ बेचारे यार। देखो पूरा टुट्टी गेदा बिच्चों ओए। ओ।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.